ಕುಂದಾಪುರ ಪುರಸಭೆಯಲ್ಲಿ ಓಡಾಡ್ತಾರೆ, ಅಂಶಗಳ ಅವಶ್ಯಕತೆ ಇದೆ ಅಂತ ಅವರು ಕೂಡ ವಿವರಣೆಯನ್ನು ಕೊಡ್ತಿದ್ರು. ಯಾಕೆ ಈ ರೀತಿಯ ಒಂದು ನಂಗೆ ಅರ್ಥ ಆಗ್ತಿಲ್ಲ. ಅಂದ್ರೆ ಆ, ನೀವೇ ಮೇಡಮ್ ಹತ್ರ ಕೇಳಿದ್ರೆ ಟೆಂಡರ್ಗೆ ಯಾರು ಆಗ್ತಾ ಇಲ್ಲ, ಸೆಕೆಂಡ್ ಟೆಂಡರ್ ಅಂದ್ರೆ ನಮ್ಮಲ್ಲಿ ಅದನ್ನು ಮಾಡುವ ತಾಕತ್ತಿಲ್ವಾ, ಅಥವಾ ಆ ಟೆಂಡರ್ ಮಾಡಿ ಅವ್ರು ಬಂದು ಅವ್ರು ಬಂದು ಬರುವುದೇ ಇಲ್ಲ. ಈಗ ಸಣ್ಣ ಸಣ್ಣ ಕೆಲಸಕ್ಕಂತೆ ಬರುವುದಿಲ್ಲ, ಹಾಗಂತ ನಾವು ಅದನ್ನು ಬಿಟ್ಬಿಡುವುದಾ? ನೋಡಿ, ಅವ್ರು ಮತ್ತೆ ಬರುದಿಲ್ಲ. ಈಗ ವಾಪಸ್ ಅವ್ರು ಹೇಳಿ ಸೆಕೆಂಡ್ ಸೆಕೆಂಡ್ ಕಾಲ್ ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ, ನಾಳೆಗೂ ಬರುದಿಲ್ಲ. ಆದ್ರೂ ಬಿಟ್ಬಿಡುದಾ ಹೇಗೆ? ಅಥವಾ ಮತ್ತೊಂದು ರಾಮನವಮಿ ಆಗುವ ಏನಾದ್ರೂ ಇರೋದೇ ಇದೆಯಾ? ಮತ್ತೊಂದು ರಾಮನವಮಿ ಮುಗಿಲಿ, ಈ ಸಲ ಒಂದು ರಥೋತ್ಸವ ಆರಾಮ್ಸೆ ಆಗ್ಲಿ ಎಂಬ ಒಂದು ಧೋರಣೆ ಇದ್ರೆ ಹೇಳಿಬಿಡಿ, ವಾಪಸ್ ಹೊಡಿತಾರೆ ಎಂಬ ಭಾವನೆ ಇದ್ರೆ ಅದನ್ನು ಹೇಳಿಬಿಡಿ.
ಮಾನ್ಯ ಸದಸ್ಯರೇ, ನಿಮ್ಮ ಒಂದೇನಂತ ಹೇಳಿದರೆ ನೀವೇ ಅಪಾದನೆ ಮಾಡಿರುವಂಥದ್ದು, ನಿಮ್ಮಿಂದ ಈಗ ಕೇಳ್ತಿರುವಂಥದ್ದು. ನಾನು ಒಂದು ಸರಿ ಕೌನ್ಸಿಲ್ ಎಲ್ಲ ಗುತ್ತಿಗೆದಾರರನ್ನು ಒಂದು ಸತಿ ಕರೆಸಿದ್ದೆ ಇದೇ ಉದ್ದೇಶ, ಕೆಲವೊಂದು ಉದ್ದೇಶಕ್ಕೆ ಕೆಲವೊಂದು ಉದ್ದೇಶಕ್ಕೆ ನೀವೀಗ ಏನು ಇಲ್ಲ ಅದನ್ನು ಮಾಡಿಬಿಡಿ, ಘಟನೋತ್ತರ ಮಂಜೂರಾತಿ ಪ್ರಕಾರ ಮಾಡಿ ಅಂತೇಳಿ. ನಾನು ನಮ್ಮ ಇಂಜಿನಿಯರಿಂಗ್ ಸ್ಪಷ್ಟವಾಗಿ ಏನು ಹೇಳಿದ್ದೇನೆ ಅಂದರೆ, ಯಾವುದೇ ಕೆಲಸ ಇದ್ದರೂ ಕೂಡ ಟೆಂಡರ್ ಪ್ರಕ್ರಿಯೆ ಮುಖಾಂತರ ಮಾಡಿ, ನಾಳೆ ನನ್ನ ಮೇಲೆ ಅಪಾದನೆ ಬರಲಿಕ್ಕೆ ನಾನು ಹೊತ್ತಲಿಕ್ಕೆ ನಾನು ತಯಾರಿಲ್ಲ, ಸ್ಪಷ್ಟವಾಗಿ ಹೇಳಿದ್ದೇನೆ.
ನಾವು ನಿಮ್ಮ ಮೇಲೆ ಅಪವಾದ ಅಧ್ಯಕ್ಷರೇ, ಇಲ್ಲಿ ನಡೆದ ನಾ
ಅಲ್ಲಲ್ಲ, ಸ್ಪಷ್ಟವಾಗಿ ಹೇಳಿದ್ದೇನೆ. ಇನ್ನು ಮುಂದಿನ ದಿನಗಳಲ್ಲಿ ಈ ರೀತಿ ಎಷ್ಟೇ ಇರಲಿ, ಐವತ್ತು ಸಾವಿರದ ಕೆಲಸ ಇರಲಿ, ಒಂದು ಲಕ್ಷದ ಕೆಲಸ ಇರಲಿ, ಎಷ್ಟೇ ದೊಡ್ಡ ಕೆಲಸ ಇರಲಿ, ನೀವು ಅದನ್ನು ಈ ಪ್ರೊಕ್ಯೂರ್ಮೆಂಟು ಅಥವಾ ಯಾವುದೇ ಟೆಂಡರ್ ಮುಖಾಂತರ ಕರೀರಿ, ಯಾರು ಬೇಕಾದರೆ ಭಾಗವಹಿಸಲಿ ಇರಲಿ ಅಂತ ನಾನು ಸ್ಪಷ್ಟವಾಗಿ ಹೇಳಿದ್ದೇನೆ. ಯಾಕಂತ ಹೇಳಿದ್ರೆ ಅಪಾದನೆ ಮಾಡೋದು ಭಾಳ ಸುಲಭ
ಅಲ್ಲ, ನಾವು ಅದ್ರ ಬಗ್ಗೆ ನಿಮಗೆ ನಾವು ಅದು ಸರಿಯಲ್ಲ. ಈ ಪ್ರೊಕ್ಯೂರ್ಮೆಂಟ್ ಆಗುವಂತ ವರ್ಕ್ ಅನ್ನ, ಕೋಟಿಗಟ್ಟಲೆ ವರ್ಕ್ ಅನ್ನ ನೀವು ಕರೆದು ಕೊಡುವುದು ಸರಿಯಲ್ಲ ಅಂತ ನಾವು ನಿಮ್ಮ ಮೇಲೆ ವಾದ ಮಾಡಿದ್ದು.
ಅಲ್ಲಲ್ಲ. ಸಭೆ ಮಾಡಿದ ಉದ್ದೇಶವೂ ಕೂಡ ಒಂದು ಅದು ಇದರಲ್ಲಿ ಒಂದುಂಟು.
ಯಾವ್ದ್ರಲ್ಲಿ
ಇಂಥ ಕೆಲಸವನ್ನ ಕೆಲವು ಗುತ್ತಿಗೆದಾರ ಅರ್ಜೆಂಟ್ ಮಾಡಿಸಿ ಅಂತ ಹೇಳಿದ್ದು ಅದು ಆಗ್ತದೆ. ಈಗ ಯಾವ ಗುತ್ತಿಗೆದಾರರು ನಾವು ಅರ್ಜೆಂಟ್ ಕೆಲಸ ಮಾಡಲಿಕ್ಕೆ ನಾನು ತಯಾರಿಲ್ಲ ಅಂತ ಹೇಳ್ತಾ ಇದ್ದಾರೆ, ನಮಗೆ ಬೇಡ ಮಾಡಿಸಿಕೊಂಡು ನಾಳೆ ಬಿಲ್ಲಿಗೆ ಏನು ಮಾಡೋದು ಅಂತ ಕೇಳ್ತಾರೆ ಅವರು.
ಅಲ್ಲ, ಬಿಲ್ ಬಿಲ್ ಯಾರು ಅವ್ರಿಗೆ ಯಾವ ಗುತ್ತಿಗೆದಾರರಿಗೆ ಬಿಲ್ ಬಾಕಿ ಉಂಟಾ ಇಲ್ಲಿ?
ನಾಳೆ ಈ ಪ್ರೊಕ್ಯೂರ್ಮೆಂಟಲ್ಲಿ ಈಗ ಒಂದು ನಿಮಿಷ ಚಂದ್ರಶೇಖರ್ ಅವರು, ಈಗ ಈಗ ಇಲ್ಲಿ
ಅದು ನೀವು ಯಾವ್ದಾದ್ರು ಬಿಲ್ ಬಾಕಿ ಇದ್ರೆ ಹೇಳಿ, ಹೇಳಿ ಯಾವ್ದಾದ್ರು ಬಿಲ್ ಬಾಕಿ ಉಂಟಾ ಹೇಳಿ, ನಮ್ಮ ಚೀಫ್ ಆಫೀಸರ್ ಹೇಳಿ, ಯಾವ ಯಾವ ಗುತ್ತಿಗೆದಾರರಿಗೆ ಯಾವ ಬಿಲ್ ಇಲ್ಲಿ ಸದ್ಯಕ್ಕೆ ಬಾಕಿ ಇವೆ ಅದನ್ನು ಹೇಳಿ.
ಬಾಕಿ ನಾನು ನಾಳೆ ಲಿಸ್ಟ್ ಕೊಡ್ತೇನೆ, ನಾಳೆ ಲಿಸ್ಟ್ ಕೊಡ್ತೇನೆ ನಿಮ್ಗೆ ಯಾರದ್ದು ಬಾಕಿ ಉಂಟು ಅಂತ ಹೇಳ್ಕೊಂಡು. ಬೆಳಗ್ಗೆ ಅವ್ರ ಹತ್ರ ಚರ್ಚೆ ಮಾಡಿದ್ದೇನೆ.
ಯಾಕೆ ಅದು ಅಡ್ವಾನ್ಸ್ ವರ್ಕ್ ಮಾಡಿದ್ರೆ ಅದು
ಅಡ್ವಾನ್ಸ್ ವರ್ಕ್ ಮಾಡಲ್ಲ, ಟೆಂಡರ್ ವರ್ಕನ್ನೇ ಫ್ಲಡ್ಡಿನಲ್ಲಿ ಮಾಡಿರ್ತಕ್ಕಂಥ.
ಮತ್ತೆ ಎಸ್ ಎಫ್ ಸಿ ಫಂಡ್ ಅಲ್ಲಿ, ಫಿಫ್ಟೀನ್ ಫೈನಾನ್ಸ್ ಆಗಲಿ, ಮುನ್ಸಿಪಲ್ ಫಂಡ್ ಆಗಲಿ, ಎಲ್ಲ ಫಂಡ್
ಈಗ ನಾನು ಈಗ ನಾಳೆ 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 ಬೇರೆ ಯಾರಾದರೂ ಭಾಗವಹಿಸಿದ್ರೆ ಅದಕ್ಕೆ ಯಾರು ಜವಾಬ್ದಾರರು?
ನೋಡಿ, ನನ್ಗೊಂದು ಒಂದು ಅನಿಸ್ತಿಲ್ಲ ನಾಯ್ ಅಧ್ಯಕ್ಷರೇ, ಯಾಕಂದ್ರೆ ನೀವು ಆವಾಗ ಎಲ್ಲ ಗುತ್ತಿಗೆದಾರರನ್ನು ಕರೆದು ಮೀಟಿಂಗ್ ಮಾಡಿ ನೀವು ಕಾಮಗಾರಿಗಳನ್ನು ಹಂಚಲಿಕ್ಕೆ ಪ್ರಯತ್ನ ಪಡ್ತೀರಿ. ಈಗ ಅದೇ ಎಲ್ಲ ಗುತ್ತಿಗೆದಾರರನ್ನು ಕರೆದು ಮಾರ ಇದೊಂದು ಹಂಪು ಎಲ್ಲ ಇಪ್ಪತ್ಮೂರು ಜನ ಸದಸ್ಯರ ಒಕ್ಕೊರಲಿನ ಕೂಗಿದೆ, ಅದನ್ನು ಮಾಡಿದ್ರೆ ಅದೇ ಸದ್ಯ ಅದೇ ಗುತ್ತಿಗೆದಾರನ ಕರೆದು ಯಾರನ್ನು ನೇಮಿಸಬಹುದಲ್ಲ, ಅವ್ರ ಹೆಸರು ಹೇಳಿದ್ರೆ ಕೊಡಿ.
ಅವ್ರಿಗೆ ಬಿಲ್ ಹಾಕೋದೇ ಬೇಡ. ನೀವು ಅದನ್ನ ಮಾಡುದಿಲ್ಲ, ಇದನ್ನ ಮಾಡ್ತೀರಿ, ಇದನ್ನ ಮಾಡಿದ್ರೆ ಅಪವಾದ ಅಂತೀರಿ, ಅದನ್ನ ಮಾಡಿದ್ರೆ ದುಡ್ಡು ಕೊಡೋದು ಯಾರು ಅಂತೀರಿ, ಎರಡನ್ನೂ ನೀವೇ ಹೇಳ್ತೀರಿ. ಹಾಗಿದ್ರೆ ನೋಡಿ, ಹಂಪು ಜನಸಾಮಾನ್ಯರಿಗೆ ತೊಂದರೆ ಆಗ್ತಾ ಇದೆ. ಆ ಬಸ್ಸಿನವರು ಹೋಗೋ ವೇಗ, ಕಾರ್ನವರು ಹೋಗೋ ವೇಗ ನಮಗೂ ನಿಮ್ಗೆ ಕೈ ಮೊನ್ನೆ ಕೈ ತರ್ಕೊಂಡು ಬಂದು ನಿಂತರು ನಿಲ್ಲಿಸ್ಲಿಕ್ಕೆ ಸಾಧ್ಯ ಇಲ್ಲ.
ಅಲ್ಲ, ಕಾನೂನು ಪರವಾಗಿ ನಾಳೆ ನಮಗೆ ತೊಂದರೆ ಬರಬಾರ್ದು ದೃಷ್ಟಿಯಿಂದ ನಾನು ಹೇಳಿರುವಂಥದ್ದು. ನನಗೇನಾದ್ರಲ್ಲಿ ಏನು ಬೇಕಾದ್ದೇನಿಲ್ಲ. ಇಂಜಿನಿಯರ್ ಅಥವಾ ಯಾವುದಾದ್ರೂ ಮಾಡಿ ಅಂತೇಳಿ ನಾನು ಮಾಡ್ಲಿಕ್ಕೆ ರೆಡಿ ಇದ್ದೇನೆ, ನನಗೇನಿದೆ ಅಂತ ಹೇಳಿ ಕೊಡಲಿಲ್ಲ.
ಇಂಜಿನಿಯರ್ಗಿಂತ ಮುಖ್ಯ.
ನಮಗೆ ಮೊನ್ನೆ ಗೊತ್ತಾಗಿರುತ್ತದೆ, ಯಾಕೆ ಹರ್ಷ ಮತ್ತೆ ಮತ್ತೊಬ್ರು ಯಾರೋ ಡಾಮರ್ ಈಗ ಶ್ರೀಧರ್ ವಾರ್ಡಲ್ಲಿ ಡಾಮರ್ ಕೆಲಸ ಮಾಡುವವರು ಮಾಡ್ತಾ ಇದ್ದಾರೆ ಅಂತ ಹೇಳ್ಕೊಂಡು ನಾವಿನ್ನು ಅವ್ರಿಗೆ ಕೇಳಬೇಕಾಗಿದೆ.
ಸರ್ಕಾರ ಸ್ಪಷ್ಟವಾಗಿ ಕಂದಾಯ ಇಲಾಖೆಗೂ ಆಗ ಉಡುಪಿ ಜಿಲ್ಲೆಯಿಂದ ದಕ್ಷಿಣ ಕನ್ನಡ ಜಿಲ್ಲೆಗೆ ಸ್ಪಷ್ಟವಾಗಿ ಗಜೆಟ್ ಪಾಸ್ ಮಾಡಿದೆ. ಗಜೆಟ್ ಅಲ್ಲಿ ಸ್ಪಷ್ಟವಾಗಿ ಎಲ್ಲಿ ಎಲ್ಲಿ ಯಾವ ಯಾವ ಇದರಲ್ಲಿ ಆಟದ ಮೈದಾನಗಳು ಅಂತ. ಇಲ್ಲಿ ನೆಹರು ಮೈದಾನವನ್ನು ಸಹ ಗುರುತಿಸಿ ಇದು ಆಟದ ಮೈದಾನ. ಇಲ್ಲಿ ಇರುವಂತ ನಾಲ್ಕು ಎಕರೆ ಜಾಗವನ್ನ ಆಟದ ಮೈದಾನಕ್ಕೆ ನೀವು ಸ್ಪಷ್ಟವಾಗಿ ಉಪಯೋಗಿಸ ಉಪಯೋಗ ಮಾಡ್ಬೇಕು ಬಿಟ್ರೆ ಬೇರೆ ಯಾವುದಕ್ಕೂ ಮಾಡಬಾರ್ದು ಅನ್ನುವಂಥದ್ದನ್ನ ಗಜೆಟ್ ಅನ್ನು ಮಾಡಿದ್ದಾರೆ. ಗಜೆಟ್ ಅನ್ನು ಮಾಡಿ ಆದ್ಮೇಲೆ ಇಲ್ಲಿ ಇದಕ್ಕೆ ಒಂದು ಆಕ್ಟ್ ಅಂತ ಇದೆ, ಕರ್ನಾಟಕ ಉದ್ಯಾನವನಗಳ ಆಟದ ಮೈದಾನಗಳ ಮತ್ತು ಬಯಲು ಸ್ಥಳಗಳ ಸಂರಕ್ಷಣೆ ಮತ್ತು ನಿಯಂತ್ರಣ ಅಧಿನಿಯಮ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಎಂಬತ್ತೈದು. ಇದರಲ್ಲಿ ಸ್ಪಷ್ಟವಾಗಿ ಹೇಳುತ್ತೆ, ಯಾವುದೇ ಆಟದ ಮೈದಾನ ಇರಲಿ ಅದನ್ನು ಸ್ಥಳೀಯ ಪ್ರಾಧಿಕಾರವೇ ಪ್ರಾಧಿಕಾರವೇ ನಿರ್ವಹಣೆ ಮಾಡುವಂಥದ್ದು, ಅದಕ್ಕೆ ಏನು ಡೆವಲಪ್ಮೆಂಟ್ ಮಾಡುವಂಥದ್ದಿದೆ ಅದನ್ನು ಸ್ಥಳೀಯ ಪ್ರಾಧಿಕಾರವೇ ಮಾಡಬೇಕು. ಮತ್ತೆ ಈ ಏನು ಆಕ್ಟ್ ಪ್ರಕಾರ ವಿರುದ್ಧವಾಗಿ ಅಲ್ಲಿ ಯಾವುದೇ ರೀತಿಯ ಖಾಸಗಿ ಅವರಿಗಿರ್ಲಿ ಅಥವಾ ಬೇರೆ ಯಾವುದೇ ಸರ್ಕಾರಿ ಇದಕ್ಕೂ ಯಾವುದು ಕಟ್ಟಡಗಳಿಗೆ ಪರವಾನಗಿ ಕೊಟ್ಟದಿದ್ದರೆ ತಕ್ಷಣವೇ ಅದನ್ನು ಪರಿಶೀಲಿಸಿ ರದ್ದುಗೊಳಿಸುವುದು ಅಂತ ನಾನು ಹೇಳ್ತಿರೋದು. ಸಾವಿರದ ಒಂಬೈನೂರ ಎಂಬತ್ತೈದನೇ ಇಸ್ವಿಯಲ್ಲಿ ಇದು ಗಜೆಟ್ ಆಗಿದೆ, ನಮ್ಗೆ ಕೊಡ್ಬೇಕಂತ ಹೇಳಿದ್ದಾರೆ. ಇಲ್ಲಿ ಸಾಕಷ್ಟು ಈ ಹಿಂದಿನಿಂದಲೂ ಸಹ ಪುರಸಭೆಯಿಂದ ಮನವಿ ಹೋಗ್ತಾ ಇದೆ. ಅದ್ರ ಮೇಲೂ ಸಹ ನಾಲ್ಕು ಎಕರೆ ಇದ್ದಂತ ನೆಹರು ಮೈದಾನ ಇವತ್ತು ಒಂದ್ ಎಕರೆ ಅರವತ್ತೈದು ಸೆನ್ಸಿಗೆ ಬಂದು ಕೂತಿದೆ. ಅಲ್ಲಿ ಯಾವ್ಯಾವರಿಗೆ ಹೋಗಿದೆ, ಯಾರ್ಯಾರ ಖಾಸಗಿ ಅವರಿಗೆ ಹೋಗಿದೆ, ಯಾರ್ಯಾರು ಖಾಸಗಿ ಅವರು ಕಟ್ಕೊಂಡಿದ್ದಾರೆ, ಯಾರ್ಯಾರು ಸರ್ಕಾರಿಗೆ ಇತರ ಇಲಾಖೆಯವರಲ್ಲಿ ಕಟ್ಟಡಗಳನ್ನು ಮಾಡಿದ್ದಾರೆ. ಈ ಶಾಲಾ ಮಕ್ಕಳಿಗೆ ಕೊಟ್ಟಿರ್ಬೋದು, ನಾವು ಅದ್ರ ಬಗ್ಗೆ ನಮ್ದು ಆಕ್ಷೇಪ ಇಲ್ಲ ಬಿಡಿ, ಶಾಲಾ ಮಕ್ಕಳು ಆಟ ಆಡ್ತಾರೆ. ಅಲ್ಲಿ ಹಾಸ್ಟೆಲ್ ಕೊಟ್ಟಿರ್ಬೋದು, ಅದು ಬಾ ನಮ್ದೇನು ಆಕ್ಷೇಪ ಅಲ್ಲ ಅದಕ್ಕೆ. ಆದ್ರೆ ನಾನ್ ಹೇಳ್ತಿರೋದು ಈಗ ಕೊಟ್ಟದನ್ನ ತೆಗೀರಿ ಅಂತನೂ ಆಕ್ಷೇಪ ಅಲ್ಲ, ಈಗ ಇದ್ದದನ್ನಾರು ಉಳಿಸ್ಕೊಳ್ಳುವಲ್ಲ, ಅದನ್ನ ನಾವು ನಮ್ಗೆ ಕೊಡಿ. ಈಗ ನೋಡಿ, ಅಲ್ಲಿ ನೆಹರು ಮೈದಾನ, ಗಾಂಧಿ ಮೈದಾನ, ಅದು ಎರಡು. ಗಾಂಧಿ ಮೈದಾನ ಅನ್ನುವಂಥದ್ದು ಯುವಜನ ಮತ್ತು ಕ್ರೀಡಾ ಇಲಾಖೆಗೆ ಇರುವುದ್ರಿಂದ ಇವತ್ತು ಆ ಗಾಂಧಿ ಮೈದಾನ ಆ ಒಂದು ಹಂತಕ್ಕೊಂದು ವಿಶೇಷವಾದ ಕಮಿಟಿ ಇದೆ, ಆ ಕಮಿಟಿಯಲ್ಲಿ ಚರ್ಚೆ ಆಗುತ್ತೆ, ಡೆವಲಪ್ಮೆಂಟ್ ಆಗುತ್ತೆ. ಇವತ್ತು ನೆಹರು ಮೈದಾನ ಆ ತರ ಬೇಗ ಬಿಟ್ಟು ಹೇಗೆ ಮಾಡಿದ್ದಾರೆ? ನಾನು ಹೇಳ್ತೇನೆ, ಇದರಲ್ಲಿ ಆಕ್ಟ್ ಅಲ್ಲಿ ಇಲ್ಲಿ ಈಗ ಓದಿ ಹೇಳ್ತೇನೆ, ಆಕ್ಟ್ ಅಲ್ಲಿ ಸ್ಪಷ್ಟವಾಗಿ ಹೇಳುತ್ತೆ, ಯಾವುದೇ ರೀತಿಯ ಆರ್ಥಿಕ ವ್ಯವಹಾರಗಳಿರಲಿ, ಆ ಯಾವುದೇ ರೀತಿಯ ಖಾಸಗಿ ಯಾವುದೇ ಮಳಿಗೆ ಇರಲಿ, ಮತ್ತೊಂದು ಇನ್ನೊಂದು ಕೊಡ್ಲೇಬಾರದಂತ. ವರ್ಷದಲ್ಲಿ ಹತ್ತು ಸಲ ಅಲ್ಲಿ ವ್ಯಾಪಾರ ಆಗುತ್ತೆ. ಯಾವ್ದ್ಯಾವ್ದೋ ಖಾಸಗಿ ಮಳಿಗೆಯವರು ಕೊಡ್ತಾರೆ, ಯಾವ್ದಾವ್ದೋ ವ್ಯಾಪಾರದವ್ರಿಗೆ ಕೊಡ್ತಾರೆ. ನಾನು ಹೇಳ್ತಿರೋದು ಇವತ್ತಿನವರೆಗೆ ಅದೊಂದು ಕಾಂಪೌಂಡ್ ಇಲ್ಲ. ಸಂಜೆ ಹೊತ್ತಿಗೆ ಅಲ್ಲಿ ಹೋದ್ರೆ ಇತ್ತೀಚೆಗಷ್ಟೇ ಒಂದ್ ನಾಲ್ಕು ಲೈಟ್ಗಳನ್ನ ಅಲ್ಲಿ ಹಾಕಿದ್ದೇವೆ, ಯಾಕಂದ್ರೆ ಅಲ್ಲಿ ಸಂಜೆ ಹೊತ್ತಿಗೆ ಸ್ವಲ್ಪ ಕಷ್ಟ ಆಗುತ್ತೆ ಹೋಗುವಂತ ದೃಷ್ಟಿಯಲ್ಲಿ. ನಾನು ಹೇಳ್ತಿರೋದು ಅದನ್ನ ಪುರಸಭೆ ಕೊಡಿ, ಪುರಸಭೆಯಿಂದ ನಾವು ಒಳ್ಳೆ ಮಾಡಿ ಅದನ್ನ ಡೆವಲಪ್ಮೆಂಟ್ ಮಾಡ್ತೇವೆ, ಅದು ಬೇಕಾದಂತ ವಿಶೇಷವಾದಂತ ಸವಲತ್ತುಗಳನ್ನು ಹಾಕ್ತೇವೆ, ಅದನ್ನ ನಮ್ಮ ಊರಿಗೆ ಉಳಿಸಿ ಮುಂದಿನ ಜನಾಂಗದವರಿಗೆ ಉಪಯೋಗ ಆಗೋ ರೀತಿಯಲ್ಲಿ ನಾವು ಅದನ್ನು ಮಾಡ್ತೇವೆ ಅನ್ನುವಂಥ ದೃಷ್ಟಿಯಲ್ಲಿ ನಾವು ಇದನ್ನ ಸರ್ಕಾರದಿಂದ ಈ ಗಜೆಟ್ ಇಲ್ಲ ಅಂತ ಹೇಳಿದ್ರೆ ಖಂಡಿತವಾಗಿ ನಮ್ಗೇನು ಕಂದಾಯ ಇಲಾಖೆಯವರ ಹತ್ರ ಕಸ್ಕೊಂಡು ನಾವು ಕರ್ಕೊಳ್ಲಿಕ್ಕೆ ಅನ್ನೋ ಉದ್ದೇಶ ನಮಗಿಲ್ಲ. ಒಂದು ಅಳತೆ ಮಾಡಿ ಎಷ್ಟು ಉಳಿದಿವೆ ಅನ್ನುವಂಥದ್ದು ಫೈನಲೈಸ್ ಮಾಡಿ ನಂತರ ಡಿ ಸಿ ಅವರಿಗೆ ತಿಳಿಸಿ ನಿಮ್ಗೆ ಹಸ್ತಾಂತರ ಮಾಡ್ತೇವೆ. ಎಲ್ಲ ಹೋದ್ಮೇಲೆ ಈಗ ಕೊನೆಗೆ ಬಿ ಆಫೀಸಿನಿಂದ ಶಿಕ್ಷಣ ಇಲಾಖೆಯವರಿಗೆ ಅದಕ್ಕೆ ಏನು ಸಂಬಂಧ ಇದೆ? ಶಿಕ್ಷಣ ಇಲಾಖೆಯವರು ಹೇಳ್ತಿದ್ದಾರೆ ಅದೇ ನಾವೇನಾದ್ರು ಮಕ್ಕಳಿಗೆ ಆಡೋಕ್ಕಾಗಂತ ಹೇಳಲಿಲ್ಲ, ನಾವು ಹೇಳ್ತಿರೋದು ಅದನ್ನೇ, ಮಕ್ಕಳೇ ಆಡ್ಲಿ, ಮಕ್ಕಳಿಗೆ ಬೇಕು, ಮಕ್ಕಳಿಗೆ ಮುಂದಿನವರಿಗೆ ಬೇಕಂತ ಹೇಳ್ತಿರುವಂಥದ್ದು. ಆದ್ರೆ ಅದನ್ನ ನಮ್ಗೆ ಹಸ್ತಾಂತರ ಮಾಡಿ, ನಮ್ಗೆ ಹಸ್ತಾಂತರ ಮಾಡಿ ಅಂತ ಇಡೀ ಅಧ್ಯಕ್ಷರೇ, ನಾವು ಇದು ತುಂಬಾ ಎಳಿತಾ ಎಳಿತಾ ತುಂಬಾ ದೂರ ಬಂದಿದ್ದೇವೆ ಅಧ್ಯಕ್ಷರೇ. ಇದಕ್ಕೆ ನೀವು ಇನ್ನು ತುಂಬಾ ಎಡವಟ್ಟನ್ನು ಮಾಡದೆ ಅಧಿಕಾರಿಗಳಿಗೆ
ಮಾತಾಡಲಿಕ್ಕೆ ಸಮಯ ಇಲ್ಲ. ಇವರು ಫಸ್ಟ್ ಮಾತಾಡಿದ ಇದನ್ನೇ, ಯಾವುದು ನೆಹರು ಸ್ಪೋರ್ಟ್ಸ್ ಪೆವಿಲಿಯನ್ ನಮ್ಮ ಕೈಗೆ ವಹಿಸಿಕೊಡ್ಬೇಕು ಅಂತ ಅದು ಬಂತು. ನೀವು ಹೇಳಿದ್ದು ಇದು ಬಿ ಒ ಆಫೀಸ್ನವರು ಲೆಟ್ರ್ ಕೊಟ್ಟಿದ್ದಾರೆ, ಆದ್ದರಿಂದ ನಮಗೆ ಕಡೆಗೆ ಚರ್ಚೆ ಆಯಿತು. ಮೊನ್ನೆ ಶಾಲೆಯವರು ಕೂಡ ಹೇಳಿದರು. ಆದ್ದರಿಂದ ಅದ್ರ ಬಗ್ಗೆ ನಾವು ಚರ್ಚೆ ಮಾಡಲಿಕ್ಕೆ ಹೋಗುವುದಿಲ್ಲ. ಅದು ನೋಡುವ ಮುಂದಿನ ದಿನಗಳಲ್ಲಿ ಡಿ ಸಿ ಅವರು ಹೇಳಿದ್ದಾರೆ, ನೋಡುವ ಮುಂದೆ ಏನಾಗ್ತದೆ ನೋಡುವ. ಶಾಸಕರು ಸಂಪೂರ್ಣವಾಗಿರ್ತಕ್ಕಂಥ ಸಹಕಾರವನ್ನು ಶಾಸಕರು ಮಾತಾಡಿದ್ದಾರೆ. ಡಿ ಸಿ ಅವರು ಕಾನೂನಾತ್ಮಕವಾಗಿ ಪುನಃ ಮತ್ತೊಮ್ಮೆ ಇದು ಮಾಡಿ ನಾವು ಮುಂದೆ ಏನಂತ ನೋಡ್ತೇವೆ ಅಂತ ಹೇಳಿದ್ದಾರೆ.
ಗಜೆಟ್ ಅಲ್ಲಿ ಎಲ್ಲ ಕೊಡ್ತೀರಾ ಇಲ್ಲೋ ಅಷ್ಟೇ, ಕೊಡುದಿಲ್ಲ ಅಂದ್ರೆ ಇಲ್ಲ ಬೇಡ.
ನಮ್ಮ ಅವ್ರು ಹೇಳೋದು ಗೆಜೆಟ್ ನೋಟಿಫಿಕೇಶನ್ ಮೊದಲೇ ಆಗಿ ಸಮೇತ ಕಳಿಸಿಕೊಡ್ಬೇಕು.
ಹಾಂ, ಮಾಡಿದ್ದೇವೆ, ಕಳಿಸ್ತೀವಿ ಸರ್. ಡಿ ಸಿ ಕಳಿಸ್ತೀವಿ ಸರ್. ಡಿ ಸಿ ಡಿಸಿಷನ್ ತಗೊಳ್ಳಿ.
ಮನವಿಯನ್ನ ನಮ್ಮ ವಿಭಾಗ ಮಟ್ಟದಲ್ಲಿ ಮತ್ತೆ ಕೇಂದ್ರ ಕಚೇರಿ ಮಟ್ಟದಲ್ಲಿ ಮತ್ತೆ ಸರ್ಕಾರದ ಮಟ್ಟದಲ್ಲಿ ನೀವು ಮೇಲೆ ಕೊಟ್ಟಾಗ ಅಲ್ಲಿಂದ ನಮಗೆ.
ನನ್ನ ಮನವಿ, ನೀವು ನೀವೊಂದು ಚರ್ಚೆ ಕೊಟ್ಟರೆ ಇಲ್ಲಿ ಸದಸ್ಯರಿಗೆ ಈ ರೀತಿ ಚರ್ಚೆ ಮಾಡಿ ಒಂದ್ ನಿಮಿಷ ಸದಸ್ಯರೇ, ಒಂದ್ ನಿಮಿಷ ನಾನು ಮಾತಾಡ್ತೇನೆ ಅವ್ರ ಹತ್ರ.
ಅದನ್ನು ಮಾತಾಡುವ ವ್ಯವಸ್ಥೆ ಆಗ್ತದೆ.
ಅಲ್ಲಲ್ಲ, ಸದಸ್ಯರೊಳಗೆ ಚರ್ಚೆ ಮಾಡ್ಕೊಳ್ತೇವೆ, ಅವರಿಗೆ ಅವರ ಅಭಿಪ್ರಾಯವನ್ನು ಹೇಳಲಿಕ್ಕೆ ಅವಕಾಶ ಕೊಡಿ ಅಪ್ಪ.
ಅಲ್ಲ, ನನ್ನ ಅಭಿಪ್ರಾಯ ನಾನು ತಿಳಿಸ್ತಾ ಇರೋದು, ನನ್ನ ಅಭಿಪ್ರಾಯ ಅಧಿಕಾರಿಗಳೇ, ಸರ್ಕಾರಕ್ಕೆ ಮೂವತ್ತೆಂಟು ಕೋಟಿ ಆದಾಯ ಬರಬೇಕಿದ್ರೆ ಮಹಿಳೆಯರು ಟಿಕೆಟ್ ಮಾಡದೇ ಇರುವಂತ ವ್ಯವಸ್ಥೆಯಲ್ಲಿಯೂ ಮೂವತ್ತೆಂಟು ಕೋಟಿ ಬರಬೇಕಿದ್ರೆ ಅದೇ ಪುರುಷರು ಅದೇ ಪುರುಷರು ಟಿಕೆಟ್ ಮಾಡದೇ ಇದ್ರೆ ಎಷ್ಟೋ ಲಾಭ ಬರುವಂತ ವ್ಯವಸ್ಥೆಯಲ್ಲಿದೆ.
ಅಲ್ಲ, ಅವರ ಅಭಿಪ್ರಾಯ ಹೇಳಿ.
ಅದಕ್ಕೆ ಸದಸ್ಯರು ನೀವು ಎಂತ ಮಾತಾಡ್ತೀರಿ? ನಾವು ಅದನ್ನು ಕೇಳದಿತ್ತ.
ನಾನು ಕೇಳ್ತಿದ್ದೆ, ನೀವು ಇದ್ರ ಬಗ್ಗೆ ಮುಂದುವರ್ಷ ಮೀಟಿಂಗ್ ಮಾಡ್ತೀರಾ, ಅವರನ್ನ ಅನುಮೋದಿಸಿಕೊಂಡು ಅವರಿಗೆ ಒಂದು ವೇದಿಕೆ ಕೊಟ್ಟು ಕರೀತೀರಾ?
ನೀನ್ ನೀನ್ ಮಾತಾಡಪ್ಪ.
ಅನುಮೋದನೆ ತಗೊಳ್ಳಿ.
ಅವ್ರೆ ಆಗ್ಲೇ ಕರೆದಿದ್ದೇವೆ ಮಾರ್ರೆ, ಬರ್ಲಿಲ್ಲ ಅವ್ರೆ.
ಅಲ್ಲ, ಅನುಮೋದನೆ ತಗೊಳ್ಳಿ, ನೀವು ಕೂಸುದು ಹೇಗೆ? ಅನುಮೋದನೆ ತಗೊಳ್ಳಿ, ಸಭೆ ಅನುಮೋದನೆ ತಗೊಳ್ಳಿ.
ವಿಷಯ ಎರಡು, ದಿನಾಂಕ ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದು ವಿಚಾರ.
ಅಧ್ಯಕ್ಷರೇ, ನೀವು ಹೇಳಿದ್ರಲ್ಲ, ನೀವು ಆ ಸೈಡಿಗೂ ಇದ್ರಿ, ಅದು ಕೊಡಬೇಡಿ ಅಂತ ಹೇಳಿ ಕೊಡಿ ಅಂತ ಹೇಳಿ ಅಲ್ಲಿ ಬೇಜಾರಾಯ್ತು ಪಾಪ ಅವರಿಗೆ. ನೀವು ಆ ರೀತಿ ಹೇಳಿ ಡೈರೆಕ್ಟ್ ಹೇಳ್ತಾರೆ, ಅವ್ರು ಅಲ್ಲೇ ಸೈಲೆಂಟ್ ಆದ್ರು ಪಾಪ.
ಅದು ಬೇರೆ ವಿಷಯ.
ಅಲ್ಲಲ್ಲ, ಸೈಲೆಂಟ್ ಆದ್ರು ಅವ್ರು ಮಾತಾಡ.
ಬಂದಾಗ ಹೇಳಿದೆ, ಅಲ್ಲಿ ರಾಷ್ಟ್ರೀಯ ಹೆದ್ದಾರಿ ನಮ್ಮ ಸಂಗಮ ಸೇತುವೆ ಹತ್ರ ಒಂದು ಹೈ ಮಾಸ್ಟರ್ ನಮಗೆ ಬರುವುದಿಲ್ಲ ಅಂತ ಹೇಳಿದ್ರು. ಆ ನಂತರ ಎಲ್ಲ ಕ್ಲೀನ್ ಮಾಡಬೇಕು, ಆ ಸೇತುವೆ ಹತ್ರ ಫುಲ್ ಕ್ಲೀನ್ ಮಾಡಬೇಕು, ಕಳ್ಳರಿದ್ದಾರೆ, ಅಲ್ಲಿ ಹಾಸ್ಪಿಟ್ಲಿಗೆ ಬಂದವ್ರದ್ದು ಚೈನ್ ಸ್ಕ್ಯಾಚ್ ಮಾಡಿದ್ದಾರೆ, ನಾನು ತುಂಬ ತನಕ ಕಂಪ್ಲೇಂಟ್ ಮಾಡಿದೆ. ಆವಾಗ ಮಾಡ್ತೀನಿ ಅಂತ ಹೇಳಿದ್ರೆ ಸ್ವಲ್ಪ ಮಾತ್ರ ಮಾಡಿದ್ರೆ ಉಳಿದ ಕೆಲಸ ಹಾಗೆ ಹಾಗೆ ಉಂಟು. ಈಗ ಅವರು ಬರಲಿಲ್ಲ, ಮತ್ತವ್ರು ಬಂದಿದ್ದಾರೆ, ಇವರ ಹತ್ರ ವಿಷಯ ಅಂತ ಗೊತ್ತಿಲ್ಲ ಇವ್ರಿಗೆ ಈಗ. ಅದು ಅಲ್ಲದೆ ಈಗ ಶಾಸ್ತ್ರಿ ಸರ್ಕಲ್ ಹತ್ರ ಫ್ಲೈಓವರ್ ಕೆಳಗಡೆ ದೊಡ್ಡ ಹೊಂಡ ಬಿದ್ದಿದೆ. ಆ ಗೂಡ್ಸ್ ಗಾಡಿ ನಿಲ್ತವೆ, ಅದರ ಅದರ ಪಾಕ ಎದುರುಗಡೆ ಬಿದ್ದಿದೆ. ಒಂದ್ ಕಡೆ ಸ್ಲಾಬ್ ಮಾಡಿದ್ದಾರೆ, ಅದನ್ನ ಮುಚ್ಚಿದ್ದಾರೆ, ಅದು ಸರಿಯಾಗಿತ್ತು. ಮತ್ತು ಈಚೆ ನಮ್ಮ ಸರ್ಕಲ್ ಪಕ್ಕದಲ್ಲಿ ಮತ್ತೊಂದು ಹೊಂಡ ಮಾಡಿ ಹಾಗೆ ಬಿಚ್ಚಿದ್ದಾರೆ. ಅದಕ್ಕೆ ಇವರು ಇವರಿಗೆ ಹೇಳಿದ್ರೆ ಇವ್ರು ಕೇಳ್ತಾರೆ, ಹೋಗ್ತಾರೆ, ಮತ್ತವ್ರು ಬರ್ತಾರೆ, ಹಾಗೆ ಮುಂದೆ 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 ಹೊಂಡ ಬರ್ತದೆ. ಅಂದ್ರೆ ಇವ್ರು ಯಾರೆಲ್ಲ ಸ್ವಲ್ಪ ಸರಿ ಇದ್ದಾರೆ ವಾಪಸ್ ಕಳಿಸಿ, ಅವ್ರು ಯಾಕೆ ಸುಮ್ಮನೆ ಇಲ್ಲಿ ನಮ್ಗೆ ಉತ್ತರ ಕೊಡುದು ಅವಶ್ಯಕತೆ ಇಲ್ಲಲ್ಲ.
ನಾವು ನಿಮ್ಗೆ ನಂಬರ್ ಕೊಡ್ತೀವಿ ಸರ್ ಅವ್ರದ್ದು. ಆ ಪಿ ಡಿ
ನಿಮ್ ನಂಬರ್ ಬೇಕಂತ ಇಲ್ಲ, ನಿಮ್ ನಂಬರ್ ನಮ್ಗೆ ಅವಶ್ಯಕತೆ ಇಲ್ಲ. ನೀವು ಬರುವಾದ್ರೆ ಸರಿಯಾಗಿ ಬರ್ಬೇಕು ಯಾರಾದ್ರೂ.
ನೋಡಿ, ಅಲ್ಲ ಮಾನ್ಯ
ನಿಮ್ಮ ಗಳಿಗೆ ನಮ್ಗೆ ಅವಶ್ಯಕತೆ ಇಲ್ಲ.
ಸಂಬಂಧಪಟ್ಟೆ ಇಲ್ಲ ಸರ್ ಅದು.
ಮಾನ್ಯ ಒಂದು ನಿಮಿಷ ದಯಾನಂದರು ದಯಾನಂದ ಒಂದು ನಿಮಿಷ.
ಅವ್ರು ಯಾರು ಅಂತಂದ್ರೆ
ನಾವು ಅಲ್ ಸುಮಾರು ಸಮಯದಿಂದ ಇದನ್ನು ನೋಡ್ತಾ ಇದ್ದೇವೆ. ಈ ಸರಿ ಬಂದವರು ಮತ್ತೊಮ್ಮೆ ಬರೋದಿಲ್ಲ, ಮತ್ತೊಮ್ಮೆ ಬಂದವರು ಮತ್ತೊಮ್ಮೆ ಬರೋದಿಲ್ಲ. ಅದಕ್ಕೆ ಕಾರಣ ಏನಂತೇಳಿ ನಮಗೆ ಗೊತ್ತಿಲ್ಲ, ಯಾಕೆ ಬರ್ತಾ ಇಲ್ಲ ಅಂತ. ಬೇರೆ ಬೇರೆ ಅಧಿಕಾರಿಗಳನ್ನು ಕರೆಸ್ತಾ ಇದ್ದಾರೆ. ಅದಕ್ಕಾಗಿ ನಾವು ಮೊನ್ನೆ ಸ್ಪಷ್ಟವಾಗಿ ಎ ಸಿ ಅವರಿಗೆ ನಾವು ಒಂದು ಪತ್ರವನ್ನು ಬರೆದಿದ್ದೇವೆ ಪುರಸಭೆಯಿಂದ. ನ್ಯಾಷನಲ್ ಹೈವೇಗೆ ಸಂಬಂಧಪಟ್ಟಂಥ ಹಲವಾರು ವಿಚಾರಗಳಿದೆ. ನಮ್ಮ ಅಧಿಕಾರಿ ವರ್ಗದವರು ನಮ್ಮ ಇದಕ್ಕೆ ಸ್ಪಂದನೆಯನ್ನು ಮಾಡ್ತಾ ಇಲ್ಲ. ಅವರು ಬೇರೆ ಬೇರೆ ಕಾಂಟ್ರಾಕ್ಟರ್ ಮತ್ತು ಬೇರೆಯವರನ್ನು ನಮ್ಗೆ ಕಳಿಸ್ತಾ ಇದ್ದಾರೆ. ಇದರಿಂದ ನಮ್ಮ ಸಮಸ್ಯೆ ಪರಿಹಾರ ಆಗುವುದಿಲ್ಲ ಅನ್ನತಕ್ಕಂಥ ದೃಷ್ಟಿಯಿಂದ ಎ ಸಿ ಗಮನಕ್ಕೆ ತಂದಿದ್ದೇವೆ. ಎ ಸಿ ಅವರು ಹೇಳಿದರು, ಮಾನ್ಯ ಸದಸ್ಯರು ಎ ಸಿ ಅವರು ಏನು ಹೇಳಿದ್ರು ಅಂದರೆ, ಎ ಸಿ ಅವರು ಆಫೀಸಿನಲ್ಲೇ ಮೀಟಿಂಗ್ ಕರಿಬೇಕಂತ ನಾವು ಹೇಳಿದ್ವಿ. ದೊಡ್ಡ ಸಮಸ್ಯೆ ಪರಿಹಾರ ಆದಷ್ಟು ಬೇಗ ಆಗಬೇಕಂತ ಹೇಳ್ಕೊಂಡು ಎ ಸಿ ಅವರು ಹೇಳಿದರು. ನಾನು ಅವ್ರು ಹೇಳಿದರು, ಅವರ ಅಸಹಾಯಕತೆಯನ್ನು ಎ ಸಿ ಅವರು ಕೂಡ ಹೇಳಿದರು. ಕಡೆಗೆ ಮೊನ್ನೆ ನಾವು ಬೇರೆ ಒಂದು ವಿಷಯಕ್ಕೆ ಶಾಸಕರ ಹತ್ರ ಹೋಗಿದ್ವಿ. ಶಾಸಕರು ಸ್ಪಷ್ಟವಾಗಿ ಏನು ಹೇಳಿದ್ರು ಅಂತ ಹೇಳಿದ್ರೆ, ನೀವು ಡಿ ಸಿ ಅಥವಾ ಎಂ ಪಿ ಅವರಿಗೆ ಈ ಸ್ಪಷ್ಟವಾಗಿ ಹೇಳಿದ್ದೇನೆ, ನಿಮ್ಮ ನೇತೃತ್ವದಲ್ಲಿ ನಾವು ಕರೆದ್ರೆ ನ್ಯಾಷನಲ್ ಹೈವೇಗೆ ಸಂಬಂಧಪಟ್ಟ I R B ಅವರು ಮತ್ತೆ ಆ ಕಡೆಗೆ ನವಯುಗದವರು ಅಧಿಕಾರಿ ವರ್ಗದವರು ಬರೋದಿಲ್ಲ, ಬೇರೆ ಬೇರೆ ಇವರನ್ನು ಕಳಿಸ್ತಾ ಇದ್ದಾರೆ ಕಾಂಟ್ರಾಕ್ಟರ್ ಮತ್ತು ಅವರನ್ನು. ಆದ್ದರಿಂದ ನಮ್ಮ ಸಮಸ್ಯೆ ಸುಮಾರು ಸಮಯದಿಂದ ಪರಿಹಾರ ಆಗ್ತಾ ಇಲ್ಲ. ನಿಮ್ಮ ನೇತೃತ್ವದಲ್ಲೇ ನಾವು ಪುರಸಭೆಗೆ ಬಂದು ನಮ್ಮ ಅವರನ್ನು ಕರೆಸಿ, ನೀವೇ ಕರೆಸಿ ನಮ್ಮ ಸದಸ್ಯರ ನೇತೃತ್ವದಲ್ಲಿ ಒಂದು ಸಭೆಯನ್ನು ಕರಿಬೇಕು ಅನ್ನತಕ್ಕಂಥ ಮಾತನ್ನು ಅವರು ಕೇಳಿದಾಗ ಅವರು ಒಪ್ಕೊಂಡಿದ್ದಾರೆ. ಯಾವುದನ್ನು ನಾನು ಕರೆಸ್ತೇನೆ. ಅವರು ಕೂಡ ಬಹುಶಃ ನಿಮ್ಮನ್ನು ಕರೆಸಿ ಮಾತಾಡಿದ್ದಾರೆ. ಕುಂದಾಪುರ ಪುರಸಭೆಯ ವಿಷಯದಲ್ಲೂ ಗೊತ್ತು ಗೊತ್ತುಂಟು ಅವರಿಗೆ ಈ ಸಮಸ್ಯೆ. ಅವರು ಸದಸ್ಯರು ಎಲ್ಲರೂ ಎಲ್ಲರದೂ ಒಂದೇ ಅಭಿಪ್ರಾಯ, ಸಮಸ್ಯೆ ಪರಿಹಾರ ಆಗ್ತಾ ಇಲ್ಲ, ನೀವು ಕೇಳ್ತೀರಿ ಹೋಗ್ತೀರಿ. ಈಗ ನೋಡಿ, ಒಂಬತ್ತು ಹತ್ತು ಪಾಯಿಂಟು ನಾವು ಮೊನ್ನೆ ನೀವು ಸ ಬಂದಾಗ ನಾವಿಲ್ಲಿ ಬರ್ಕೊಂಡಿದ್ದೇವೆ. ಆದ್ದರಿಂದ ಇವತ್ತು ಇವತ್ತಿಗೂ ಕ್ಲೀನ್ ಮಾಡಲಿಲ್ಲ. ಮೊನ್ನೆ ಹದಿನೈದು ದಿವಸ ಟೈಮ್ ಕೊಟ್ಟರು ನಮಗೆ ಯಾರು ನವಯುಗದವರು.
ನವಯುಗದವರು ನೀವು ಹೈವೇಯನ್ನು ನಾವು ಗಿಡ ಗಂಟೆ ಎಲ್ಲ ತೆಗೆದು ಕ್ಲೀನ್ ಮಾಡ್ತೇವೆ ಅಂತ ಹೇಳ್ಕೊಂಡು ಇವತ್ತಿಗೂ ಮಾಡಲಿಲ್ಲ. ಇಲ್ಲಿ ಸಮಸ್ಯೆ ಏನಂದರೆ, ನಿಮ್ಮ ಮೇಲೆ ದಯವಿಟ್ಟು ತಪ್ಪು ತಿಳ್ಕೊಳ್ಬೇಡಿ, ನಿಮ್ಮ ಮೇಲೆ ನಮಗೆ ಅಸಮಾಧಾನ ಇಲ್ಲ. ನೀವು ಒಬ್ಬರು ಸರ್ಕಾರಿ ನೌಕರರು ಗೊತ್ತು ನಮಗೆ. ಇಲ್ಲಿ ಪ್ರಶ್ನೆ ಏನಂತ ಹೇಳಿದರೆ, ನಿಮ್ಮ ಮೇಲಾಧಿಕಾರಿಗಳು ಈಗ ನೀವು ಈ ಮೀಟಿಂಗಿಗೆ ಬಂದರೆ ಸಂಬಂಧಪಟ್ಟ ವಿಚಾರವನ್ನು ಕೂಲಂಕಷವಾಗಿ ತಿಳ್ಕೊಂಡು ಅವ್ರಿಗೆ ಹೇಳಿ, ಮುಂದಿನ ಸಭೆಯಲ್ಲಿ ಯಾರು ಬಂದಿದ್ದಾರೆ ನೋಡಿ, ಅವ್ರು ಬಂದು ನಮಗೆ ಹೇಳಿದರೆ ಸಂತೋಷ. ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಮೊನ್ನೆ ಬಂದವರು ಈ ಮೀಟಿಂಗನ್ನಿಲ್ಲ, ಈ ಮೀಟಿಂಗಲ್ಲಿ ಇದ್ದವರು ಮತ್ತೊಂದು ಮೀಟಿಂಗಲ್ಲಿಲ್ಲ. ಅದಂದರೆ ಸಮಸ್ಯೆ ಬೆಳೀತಾ ಹೋಗ್ತಾ ಉಂಟು, ಪರಿಹಾರ ಇಲ್ಲ. ಅದಕ್ಕೋಸ್ಕರ ನಾವೇನು ಹೇಳಿದ್ರೆ, ಲೋಕಸಭಾ ಸದಸ್ಯರಿಗೆ ನೇರವಾಗಿ ಈ ಪ್ರಶ್ನೆಯನ್ನು ನಾವು ಇಟ್ಟಿದ್ದೇವೆ ಮೊನ್ನೆ ನೇರವಾಗಿ, ನೀವೇ ಮಾಡಬೇಕು ಇದನ್ನು ಪರಿಹಾರ. ಮತ್ತು ನಮ್ಮ ಇದರಲ್ಲಿ ಹೇಳಿದ್ರೆ ನಾವು ಕರೆದು ಬರ್ತಾ ಇಲ್ಲ, ಎ ಸಿಯವರು ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ಶಾಸಕರು ಕೂಡ ನೀವು ಲೋಕಸಭಾ ಸದಸ್ಯರಿಗೆ ಹೇಳುವುದು ಒಂದು ಒಳ್ಳೇದಂತ ಹೇಳಿದ್ದಾರೆ. ಆದ್ದರಿಂದ ನಾವು ಈ ಒಂದು ಕೊನೆಯಲ್ಲಿ ಲೋಕಸಭಾ ಚರ್ಚೆ ಮಾಡೋದಕ್ಕಿಂತ ಈಗ ಈಗ ಅವ್ರ ಹತ್ರ ಚರ್ಚೆ ಮಾಡೋದಕ್ಕಿಂತ ಅವರು ಹೊಸಬಿದ್ದಾರೆ, ಪ್ರಶ್ನೆ ಬೇರೆ. ನಾವು ಲೋಕಸಭಾ ಸದಸ್ಯರ ಹತ್ರವೇ ಮನವಿ ಮಾಡಿಕೊಂಡು ಸಂಬಂಧಪಟ್ಟ ಮೇಲಾಧಿಕಾರಿಗಳು ಮೇಲಾಧಿಕಾರಿಗಳು ಬರಬೇಕು, ಮೇಲಾಧಿಕಾರಿಗಳ ಹತ್ರ ಸಮಸ್ಯೆ ಹೇಳುವಂಥ ವ್ಯವಸ್ಥೆಯನ್ನು ಮಾಡೋಣ.
ಇಪ್ಪತ್ತು ಸದಸ್ಯರೇ ನಾವು ಅಲ್ಲಿ ನಾವು ವಿದ್ಯಾನಗರ ಮಿತ್ರರ ಮಧ್ಯಕೇರಿಯಲ್ಲಿ ಅಲ್ಲಿ ಕಲ್ಲಾಗಿದೆ ಅಂದ್ರೆ ಬಂದಾಗಿದೆ ಅಂದ್ರೆ ಬನ್ನಿ ಅಂದ್ರೆ ಫೋನ್ ಮೇಲೆ ಫೋನ್ ಮಾಡ್ತೀನಿ. ನಾನು ಮೀಟಿಂಗ್ ಇದ್ದೆ ಮಾತ್ರ ಅರ್ಧ ಗಂಟೆ ಒಳಗೆ ಬರ್ತೇನೆ ಅಂತ ಹೇಳಿದ್ರಿ. ನಾವು ಹೋಗಿ ಏನು ಅಲ್ಲಿ ಸಮಸ್ಯೆಗೆ ಪರಿಹಾರ ಕೊಡ್ಲಿ? ಡಿ ಸಿ ನಾನು ಲೆಟರ್ ಕೊಟ್ಟಿದ್ದೇನೆ, ಅವ್ರು ಮೊನ್ನೆ ಬರ್ತಾರೆ, ಯಾರು ಸದಸ್ಯರು ಬರ್ತಾರೋ ಬರ್ಲಿ.
ಅಲ್ಲ ಈಗ ಅಲ್ಲ ಚಂದ್ರಶೇಖರ್, ಈಗ ಮೀಟಿಂಗ್ ಆದ ಕೂಡಲೇ ಬರ್ತೇವೆ, ಮತ್ತು ಒಂದು ವಾರದೊಳಗೆ ನಾವು ನಿಮಗೆ ಅದು ಯು ಜಿ ಡಿ ಮತ್ತೆ ರಿಂಗ್ ರೋಡಿದು ರಿಂಗ್ ರೋಡಿನಾದ್ರೂ ಕೂಡಲೇ ವ್ಯವಸ್ಥೆ ಮಾಡ್ತೇವೆ.
ಅದೇ ರಿಂಗ್ ರಿಂಗ್ ರೋಡ್ ಏನ್ ಗೊತ್ತಾ ಸರ್, ರಿಂಗ್ ರೋಡ್ ಈಗ ಎಷ್ಟು ಎಷ್ಟು ಸ್ಪೀಡ್ ಆಗಿ ಕೆಲಸ ಆಗಿದೆ ಅಂತೇಳಿ ಒಂದೆರಡು ತಿಂಗಳಲ್ಲಿ ಅವರು ಈ ಹಿಂದೆ ವಾಲ್ ಮಾಡೋದಂತಿದ್ರೆ ವಾಲ್ ಅಲ್ಲ, ಈಗ ಪಿಚ್ಚಿಂಗ್ ಮಾಡ್ತಾ ಇದ್ದಾರೆ.
ಎಮ್ಮೆಗಟ್ಟೆ ಸ್ವಲ್ಪ ಎಲ್ಲ ಯು ಜಿ ಡಿ ಅವರಿಗೆ.
ಆ ಪಿಚ್ಚಿಂಗ್ ಮುಗ್ದೋಗುತ್ತೆ. ಪಿಚ್ಚಿಂಗ್ ಮುಗಿದ್ಮೇಲೆ ಮತ್ತೇನ್ ಮಾಡ್ತೀರಿ, ಎಲ್ಲಿ ಬಿಡ್ತೀರಿ?
ಈ ನೀರಿನ ದೊಡ್ಡ ಸಮಸ್ಯೆ. ಇದಕ್ಕೆ ನಾವು ಈಗ ಪರಿಹಾರ ಕಾಣಲಿಲ್ಲ ಅಂತ ಹೇಳ್ರೆ ಈ ನಮ್ಮ ಈ ಅವಧಿಯಲ್ಲೇ ಈಗ ಅದನ್ನು ಏನಿತ್ತು ಯಾವ್ದು ಈ ಯು ಜಿ ಡಿ ಬಗ್ಗೆ ಅದು ಯಾ ಏನ ಪ್ರಾಜೆಕ್ಟ್ ಅನ್ನ ಮುಗಿಸುವಂತ ಒಂದು ನಾವೊಂದು ಎಲ್ಲರೂ ಸೇರಿ ಒಂದು ಒಮ್ಮತ ನಿರ್ಣಯ ಮಾಡ್ಲಿಲ್ಲ ಅಂತ ಹೇಳ್ರೆ ಖಂಡಿತವಾಗಿ ಇದು ಮುಂದಿನ ದಿನದಲ್ಲಿ ನಮ್ಮ ಮಾರ್ಕ್ ಆಗತ್ತಂತ ಹೇಳ್ತೇನೆ ಅಧ್ಯಕ್ಷರೇ. ನೋಡಿ, ಈಗ ಎರಡು ತಿಂಗಳ ಹಿಂದೆ ಯು ಜಿ ಡಿ ಅವರು ಬಂದ್ರು. ಬಂದಾಗ ಆ ದಿನ ಇದೇ ವಿಷಯ ಚರ್ಚೆ ಆಯಿತು. ಅವರು ಕೆಲವೊಂದು ನಮಗೆ ಹಾರಿಕೆ ಉತ್ತರವನ್ನು ಕೊಟ್ಟರು. ನೋಡಿ, ಅಲ್ಲಿ ಆ ಕಾರಿಕೇರಿಯಲ್ಲಿ ಆ ಎರಡು ಕಡೆ ಸ್ಲೋಪ್ ಇರೋದ್ರಿಂದ ಅದು ನೀರು ಹೋಗ್ಲಿಕ್ಕೆ ಪ್ರಾಬ್ಲಮ್ ಆಗತ್ತೆ, ಅದಕ್ಕೆ ಎಕ್ಸ್ಟ್ರಾ ಎಸ್ ಟಿ ಪಿಗಳ ಇದನ್ನ ವೆಟ್ವೆಲ್ಗಳನ್ನು ಮಾಡಿ ಅಲ್ಲಿಂದ ತಗೊಂಡು ಹೋಗುವಂಥದ್ದು ಮಾಡ್ತೇವೆ. ಅಲ್ಲಿ ಲ್ಯಾಟ್ರಿನ್ ಮಾಡ್ಲಿಕ್ಕೆ ಅಲ್ಲಿ ಜಾಗ ಇದು, ಅವರಿಗೆ ಟಾಯ್ಲೆಟ್ ಮಾಡ್ಲಿಕ್ಕೆ ಜಾಗ ಇಲ್ಲ, ಅಲ್ಲಿ ನಾವು ಎಕ್ಸ್ಟ್ರಾ ಮಾಡಿ. ನಾನು ಅವ್ರು ಬಂದಿದ್ರೆ ಇವತ್ತು ಆ ಪ್ರಶ್ನೆ ಕೇಳ್ಕೊಂತ ಇದ್ದೆ, ಇವತ್ತು ಇಲ್ಲ, ಆದ್ರೂ ಸಭೆ ಗೊತ್ತಿಲ್ಲ ಅಂತ ಹೇಳ್ತೇನೆ.
ಈಗ ಈಗ ಆಗ್ತಿರೋ ಯು ಜಿ ಡಿ ನಮ್ ಲೈನ್ ಇದೆಯಲ್ಲ ಅಧ್ಯಕ್ಷರೇ, ಅದೀಗ black water line, grey water line, ಯಾವ ಲೈನ್ ಯಾರಿಗಾರು ಗೊತ್ತಾ ಅದ್ರ ಬಗ್ಗೆ? ಇವ್ರು ಟಾಯ್ಲೆಟ್ ಪೈಪ್ ಅನ್ನು ಹೇಗೆ ಕೊಡ್ತಾರೆ ಅದಕ್ಕೆ? ನಮ್ದು ಇಲ್ಲಿ ಇಲ್ಲಿಗ ನಮ್ಗೆ ಪ್ರಾಜೆಕ್ಟ್ ಆಗಿರುವಂತದ್ದು ಡಿ ಪಿ ಆರ್ ಅಲ್ಲಿ ಅದು grey water line, black water line ಅಲ್ಲ. ಬ್ಲ್ಯಾಕ್ ವಾಟರ್ ಲೈನ್ ಇದ್ರೆ ಮಾತ್ರ ಟಾಯ್ಲೆಟ್ ಕೊಡುವಂಥದ್ದು. ಗ್ರೇ ವಾಟರ್ ಲೈನಿಗೆ ಬಟ್ಟೆ ಒಗೆದಿರುವಂಥದ್ದು, ಸ್ನಾನ ಮಾಡಿರುವಂತ ನೀರುಗಳನ್ನು ಮಾತ್ರ ಕೊಡೋದು ಬಿಟ್ರೆ ಬ್ಲ್ಯಾಕ್ ವಾಟರ್ ಕೊಡೋಕಾಗ್ತಿಲ್ಲ. ಬ್ಲ್ಯಾಕ್ ವಾಟರ್ ಕೊಡ್ತೇನೆ ಹೇಳಿ ಭರವಸೆ ಕೊಡ್ತಾರಲ್ಲ, ಯಾರಿಗೆ ಕಣ್ಣು ಮಣ್ಣೆ ಮಣ್ಣೆ ಎರಚುವ ಕೆಲಸ ಇರುತ್ತೆ? ಅದ್ರ ಮೇಲೆ ನೋಡಿ, ಅಲ್ಲಿ ಎಸ್ ಟಿ ಪಿಗೆ ಕೆ ಡಿ ಎಫ್ ಸಿ ಅವರಿಗೆ ಟೆಂಡರ್ ಕರೀತಾರೆ ಅಂತ ಹೇಳಿದ್ರು. ಕೆ ಡಿ ಎಫ್ ಸಿ ಅವರಿಗೆ ಅಲ್ಲಿ ಟೆಂಡರ್ ಕೊಟ್ರೆ ಉಳಿದ ಎರಡು ಎಸ್ ಟಿ ಪಿಗೆ ಯಾರಿಗೆ ಕರೀತಾರೆ? ಅದ್ರ ಬಗ್ಗೆ ಜಾಗ ಎಲ್ಲಿದೆ? ಇದನ್ನೆಲ್ಲ ನಾವು ತುರ್ತಾಗಿ ಇನ್ನು ಸಮಯವನ್ನು ವೇಸ್ಟ್ ಮಾಡದೆ ಅವ್ರಿಗೆ ಪ್ರತಿ ಮೀಟಿಂಗ್ ಅಲ್ಲಿ ಕರೆದು ಏನಾಗಿದೆ ಅನ್ನುವಂಥದ್ದು ಅವ್ರ ಹತ್ರ ಮಾಹಿತಿ ತಗೊಂಡು ಅವರು ಈ ಕಾಮಗಾರಿಗೆ ತುರ್ತಾಗಿ ಚಾಲನೆ ಕೊಡುವಂತ ಮಾಡ್ಬೇಕಲ್ಲ ಅಧ್ಯಕ್ಷ. ಇವರಿಗೆ ಯಾವತ್ತೋ ಒಂದಿನ ಹೇಳಿಕೆ ಕೊಟ್ಟರು ಇವರೆಲ್ಲ ಹೋದ್ರು, ಯಾರೂ ಇಲ್ಲ. ಇಲ್ಲಿಗೆ ಇನ್ನು ಮೂರು ತಿಂಗಳು ಬಿಟ್ರೆ ಎಂತ ಆಯ್ತು ಅಂತ ಹೇಳಿಲ್ಲ. ಜನ ಕೇಳುವಂತ ಪ್ರತಿ ಸಲ ಎಲ್ಲಿ ಹೋದ್ರು, ವಾರ್ಡಿನ ಯಾವ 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 ವಾರ್ಡಿಗೆ ಹೋದ್ರು ಜನ ಹೇಳೋದು ಅಷ್ಟೇ, ಆ ಯು ಜಿ ಡಿ ಕಾಮಗಾರಿನ ನೀವೆಲ್ಲ ಸೇರಿಸಿ ಅದನ್ನ ಮುಚ್ಚಾಕಿ ಬಿಟ್ರಿ ಅಲ್ಲ, ರೋಡನ್ನು ಹಾಳು ಮಾಡಿ ಬಿಟ್ರಿ. ಆ ಯು ಜಿ ಡಿ ಬೇಡ ಇತ್ತು ನಮ್ಮೂರಿಗೆ, ಯಾರಿಗೋ ಒಂದು ಕಾಂಟ್ರಾಕ್ಟರ್ಗೆ ದುಡ್ಡು ಹೊಡಿಲಿಕ್ಕೋಸ್ಕರ ಈ ಒಂದು ಕಾಮಗಾರಿ ಇಲ್ಲಿ ಬಂದು ಮಾಡ್ಕೊಂಡು ಹೋದ್ರು ಅಂತ ಇದಕ್ಕೆ ಉತ್ತರ ಕೊಡೋದು ಯಾರು? ಆ ಯು ಜಿ ಡಿ ಅವರಿಗೆ ಕರೆಸಿ ಅಲ್ಲಿ ಈಗ ಆಲ್ರೆಡಿ ಆಗಿರುವಂತದ್ದು ಆ ಸ್ಥಳ ಏನಾಗಿದೆ, ಆ ರಸ್ತೆ ವ್ಯವಸ್ಥೆ ಏನಾಗಿದೆ, ವೆಟ್ವೆಲ್ ಸೆವೆನ್ ಏನಾಗಿದೆ, ಎಸ್ ಟಿ ಪಿ ಎರಡು ಇನ್ನು ಆಗ್ಬೇಕು, ಮಿನಿ ಎಸ್ ಟಿ ಪಿ, ಅದ್ರ ಬಗ್ಗೆ ಸ್ಥಳ ನಿಗದಿ ಮಾಡೋದ್ರ ಬಗ್ಗೆ ಎಲ್ಲಿ ನಿಗದಿ ಮಾಡಿದ್ರಿ ಅನ್ನುವಂಥದ್ದು ಎಲ್ಲವನ್ನು ಆ ಫೈಲ್ ಅನ್ನು ರೆಡಿ ಮಾಡ್ಕೊಂಡೇ ಬರಲಿ. ಮತ್ತೆ ಅದು ಚಂದ್ರಶೇಖರ್ ಕಾರ್ಯ ಅವರು ಹೇಳೋ ಪ್ರಶ್ನೆಯು ಸರಿಯಾಗಿದೆ, ಅವರಿಗೂ ಅಷ್ಟೇ, ಅದು ಅಲ್ಲಿ ಟಾಯ್ಲೆಟ್ ನೀರು ಕೊಡ್ಲಿಕ್ಕೆ ಆಗತ್ತಾ ಇಲ್ವೋ ಅನ್ನುವಂಥದ್ದು ಹೇಳಿ ಬಿಡ್ಲಿ. ಇಲ್ಲ ಅಂದ್ರೆ ಇಲ್ಲ ಅಲ್ಲಿ ಅವ್ರು ಎಂತ ಕಡೆ ವ್ಯವಸ್ಥೆ ಮಾಡ್ತಾರೆ. ಸುಮ್ಮನೆ ಅವ್ರಿಗೆ ಸುಳ್ಳು ಹೇಳಿ ಆ ಜನರಿಗೆ ಕಾರಿಗೆ ಕಾರಿಗೆ ಅಂದ್ರೆ ಹೇಳಿ ಸಾಧಾರಣ ಒಂದು ನೂರ ಇನ್ನೂರು ಮುನ್ನೂರು ಮನೆ ಇರ್ಬೋದು, ಅಷ್ಟು ಜನರಿಗೆ ನಾವು ಮಾಡುವಂತ ದೊಡ್ಡ ವಂಚನೆ ಅಲ್ವಾ ಅಧ್ಯಕ್ಷ? ನಾವು ಹೇಳುವಂತ ಸುಳ್ಳು ಅಲ್ವಾ ಇದು ನಾವು ಮಾಡಿದ್ರೆ? ಅದಕ್ಕೆ ಅವ್ರು ಸತ್ಯ ಗೊತ್ತಾಯಿಲ್ಲ ಅವರಿಗೆ, ನಮ್ಗೆ ಆ ವ್ಯವಸ್ಥೆ ಇಲ್ಲ, ನಮ್ಗೆ ವ್ಯವಸ್ಥೆ ಇರುವುದು ಇದೆ ಅಂತ ಹೇಳಿ ಅದನ್ನೇ ಅವ್ರು ಅದನ್ನು ಒಪ್ಕೊಳ್ಳಿ ಅವ್ರು ಅಷ್ಟೇ. ಅದಕ್ಕೆ ಆದಷ್ಟು ಬೇಗ ಇದನ್ನು ವಿಶೇಷ ಸಭೆ ಮಾಡಿ ಇದನ್ನ ಇಲ್ಲಿ ಒಂದು ಪರಿಹಾರ ಮಾಡಿಸಿಬಿಡಿ.
ಮಾನ್ಯ ಅಧ್ಯಕ್ಷರೇ, ನೋಡಿ, ಇಪ್ಪತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರು ಮಾನ್ಯ ಶಾಸಕರು ಬರ್ತಾರೆ. ಆ ದಿನ ಸಭೆಯಲ್ಲಿ ಮಾಡ್ತೇವೆ ಅಂತ ನಿರ್ಣಯ ಕಾಪಿ ಇದೆ. ನಿರ್ಣಯ ಕಾಪಿ ನಂಬರ್ ಎಷ್ಟು ಗೊತ್ತಾ? ಮುನ್ನೂರ ನಾಲ್ಕಲ್ಲಿ ತಾರೀಕು ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತು. ಇವತ್ತಿಗೆ ಬರೋಬ್ಬರಿ ಎರಡು ವರ್ಷ ಮುಗೀತು. ಇವತ್ತು ತಾರೀಕು. ಆದ್ರಿಂದ ಫೆಬ್ರವರಿ ಎರಡು ವರ್ಷ ಕಂಪ್ಲೀಟ್ ಆಯ್ತು. ಇವತ್ತಿಗೂ ಅದನ್ನು ನಮ್ಗೆ ಸರಿ ಮಾಡ್ಕೊಳ್ಳಿಕ್ಕೆ ಆಗ್ಲಿಲ್ಲ. ಎಂ ಎಲ್ ಅವರು ಬಂದಾಗ ಅವರು ಯು ಜಿ ಡಿ ಅವರು ಹೇಳ್ತಾರೆ, ಮಾಡ್ತಾರೆ. ಎಂ ಎಲ್ ಅವರು ಸೀನಿಯರ್ ಸೆಕ್ರೆಟರಿ ಹೇಳ್ತಾರೆ, ಇಲ್ಲಿ ಕೂತ್ಕೊಂಡಲ್ಲಿ ಮಾಡ್ಬೇಕಂತ ಹೇಳಿ ತಾಕೀತು ಮಾಡ್ತಾರೆ, ಮಾಡ್ತೇವೆ ಅಂತ ಒಪ್ಕೊಂಡು ಹೋಗ್ತಾರೆ. ಈಗ ಹೇಳ್ತಾರೆ ಅದು ನಿಮ್ಮ ಡಿ ಪಿ ಆರ್ ಅಲ್ಲಿ ಇಲ್ಲ, ನಿಮ್ಗೆ ಮಾಡ್ಲಿಕ್ಕೆ ಬರಲ್ಲ, ಅಲ್ಲಿ ಗ್ರಾವಿಟಿ ಇಲ್ಲ. ಯಾಕಿಲ್ಲ? ಯಾಕೆ ಆ ಹಿಂದೆ ಮಾಡ್ಲಿಕ್ಕೆ ಆಗ್ಲಿಲ್ಲ? ಈ ಯು ಜಿ ಡಿ ಅನ್ನು ಖಾಲಿ ಇಪ್ಪತ್ತು ವಾರ್ಡಿಗೆ ಇಪ್ಪತ್ತು ಹತ್ತೊಂಬತ್ತು ವಾರ್ಡಿಗೆ ಮಾತ್ರ ಮಾಡ್ಲಿಕ್ಕೆ ಮಾಡುವಂತದ? ಕಾರಿಕೇರಿ, ಕೆಳಕೆರೆ ವಾರ್ಡ್, ಮಧುಗುಡಿ ವಾರ್ಡ್ ಮತ್ತೆ ಬಾದೇಶ್ವರ ವಾರ್ಡ್ ಬೇಡವಾ? ನಮ್ ನಾಲ್ಕು ವಾರ್ಡಿಗೆ ಬೇಡವಾ?
ನಮಗೂ ಅದು ಅರ್ಥವೇ ಆಗುದಿಲ್ಲಲ್ಲ. ಡಿ ಪಿ ಆರ್ ಮಾಡುವಾಗ ನಿಮ್ಮಲ್ಲಿ ನಮ್ಮದನ್ನು ಸೇರಿಸಿಲ್ಲ ಅಂತಾರೆ. ಈಗ ಈಗ ಆವಾಗ ಆಗ್ತದೆ ಅಂತಾರೆ. ಎಂ ಎಲ್ ಎ ಬಂದಾಗ ಅದೇ ಸಮಯದಲ್ಲಿ ಡೇಟ್ ಮೆನ್ಷನ್ ಮಾಡ್ಕೊಂಡಿದ್ರೆ ಇಪ್ಪತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರು. ಹೌದು, ಎರಡು ವರ್ಷ ಆಯ್ತು. ಆದ್ರೆ ಎಂತಕ್ಕೆ ಈ ರೀತಿಯ ಒಂದು ವ್ಯವಸ್ಥೆ ನಮ್ಗೆ?
ಈಗ ಅಲ್ಲ, ಒಂದು ಕೇಳಿದಪ್ಪ.
ಈಗ ನಮ್ದು ನಲವತ್ತೆಂಟು ಕೋಟಿ ರೂಪಾಯಿ ಮಣ್ಣುಪಾಲಾಗ್ತಿದೆ. ಆವಾಗಲೇ ಹೇಳಿದ್ರು ಇವರೇ, ಅದು ಮುಗಿದೋದ ಕತೆ ಅಂತ ತೋರ್ತಾ ಉಂಟು ನನ್ಗೆ.
ಇಲ್ಲ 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 ಚಂದ್ರಶೇಖರ್ ಅವರೇ, ನಾವು ಇದನ್ನು ಶಾಸಕರ ಗಮನಕ್ಕೆ ಮೊನ್ನೆ ತಂದಿದ್ದೇವೆ. ಶಾಸಕರು, ನಾನು ಹೇಳಿದೆ ಈಗಾಗಲೇ ನಿಮಗೆ, ಶಾಸಕರು ಎರಡು ಬಾರಿ ಅವರು ಸ್ಥಳ ಪರಿಶೀಲನೆ ಹೋಗುವ ಮತ್ತು ಇದನ್ನೆಲ್ಲ ಡಿಸ್ಕಸ್ ಮಾಡುವ ಅಂತೇಳಿ ಎಲ್ಲ ರೆಡಿ ಆಗ್ತಾ ಇರುವಾಗಲೇ ಶಾಸಕರು ಬೆಂಗಳೂರಲ್ಲಿ ಈ ಮೀಟಿಂಗ್ ಇನ್ ಕಾಲ್ ಬಂತು.
ಈಗ ಕೊಡುಗೆಯವರು ಇದ್ದಾರೆ ಅಲ್ಲ, ಅದು ನೋಡಿ, ಶಾಸಕರಾಗಿ ಏನ್ ಮಾಡ್ಲಿಕ್ಕೆ ಆಗುದಿಲ್ಲ.
ಅದಕ್ಕೋಸ್ಕರ ಮುಂದೂಡಬೇಕಂತೇಳಿ.
ಅಲ್ಲಿ ಟೆಕ್ನಿಕಲ್ ಏನ್ ಇಶ್ಯೂಗಳಿದ್ದಾವೆ, ಟೆಕ್ನಿಕಲ್ ಪ್ರಾಬ್ಲಮ್ಗಳನ್ನೇನಿವೆ, ಅವರನ್ನ ನಿವಾರಣೆ ಮಾಡುವಂತ ಅಧಿಕಾರಿಗಳನ್ನ ಕರೆಸಿ. ಈಗ ಎಂ ಎಲ್ ಎ ಕೂತ್ಕೊಂಡ್ರೆ ಏನಾಗಲ್ಲ, ನಾವು ಕೂತ್ಕೊಂಡ್ರೆ ಏನಾಗಲ್ಲ. ಅದನ್ನ ತಾಂತ್ರಿಕವಾಗಿ ಯಾರು ನಿಭಾಯಿಸ್ಬೋದು, ತಾಂತ್ರಿಕವಾಗಿ ಏನ್ ನಮ್ಗೆ ಅದನ್ನ ವಾಪಸ್ ಮಾಡ್ಬೋದು ಅಂತದ ಅಂತವ್ರನ್ನ ಕರೆಸಿ ಒಂದು ಮೀಟಿಂಗ್ ಮಾಡಿ. ಇಲ್ಲ, ನಾನು ಹೇಳಿದಾಗೆ ನೀವು ರಿಂಗ್ ರೋಡನ್ನ ನೀವು ಶಾಸಕರು ಮತ್ತೆ ಎಂ ಪಿಗಳ ಹತ್ರ ಮಾತಾಡಿ ರಿಂಗ್ ರೋಡನ್ನು ಸ್ವಲ್ಪ ದಿವಸ ಮಟ್ಟ ಸ್ಥಗಿತಗೊಳಿಸಿ. ಇಲ್ದಿದ್ರೆ ಉಂಟಲ್ಲ, ಅದು ಮುಗಿದ್ರೆ ಮತ್ತೆ ಮಾಡ್ಲಿಕ್ಕೆ ಆಗಲ್ಲ. ನೀವು ನೀವೊಂದ್ಸಲ ರಿಂಗ್ ರೋಡ್ ನಾವು ಹೋಗಿದ್ದೀವಲ್ಲ, ಆ ರಿಂಗ್ ರೋಡಿನ ಅವಸ್ಥೆ ಕಂಡ್ರೆ ನಮ್ಗೆ, ನಾನಂತೂ ಹೋಗುದೇ ಬಿಟ್ಟೆ. ಜನ ಒಂದಕ್ಕೆ ಒಂದು ಹೇಳ್ತಾ ಹೋಗುತ್ತಾರೆ, ಜನರು ಹೇಳ್ದಾರೆಲ್ಲ ಮಾಡ್ಲಿಕ್ಕೆ ಆಗುದಿಲ್ಲ. ಸ್ಪಾಟಿಗೆ ಹೋದ್ರೆ ನಾನು ಹೋಗುದಕ್ಕೆ ಇದು ಮಾಡ್ಬಿಟ್ಟಿದ್ದೆ ನಾನೀಗ. ಈಗ ಈಗ ಮಾತ್ರ ಹೋಗ್ಬೇಕಾಗತ್ತೆ, ಅಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ ಅಂತೇಳಿ ಫೋನ್ ಮೇಲೆ ಫೋನ್ ಮಾಡ್ತಾ ಇದ್ದಾರೆ.